Welcome back to Suma Mahesh YouTube channel. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು Shivaratri ಹಬ್ಬ. ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಬಿಟ್ಟು, ಕಸ ಎಲ್ಲ ಗುಡಿಸಿ, ಮನೆಯೆಲ್ಲ ಒರೆಸಿ, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಫಸ್ಟು ಇವಾಗ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ತರಕಾರಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡೋದಕ್ಕೆ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮನೇಲಿ Shivaratri ಹಬ್ಬನ ಸಿಂಪಲ್ಲಾಗೆ ಮಾಡೋದು. ಉಪವಾಸ, ಜಾಗರಣೆ ಆ ರೀತಿ ಎಲ್ಲ ಏನೂ ಮಾಡಲ್ಲ. ನಾರ್ಮಲಾಗಿ ದೇವ್ರ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ ಅಷ್ಟೇ. ಇನ್ನು ತಿಂಡಿ ಕೂಡ ಒಂದು ಕಡೆ ರೆಡಿ ಆಯಿತು. ತಿಂಡಿ ಎಲ್ಲ ರೆಡಿ ಆದಮೇಲೆ ಇವಾಗ ನೈವೇದ್ಯನ ಮಾಡ್ತಾಯಿದ್ದೀನಿ. ಇವತ್ತು ನೈವೇದ್ಯಕ್ಕೆ ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಸಿಹಿ ಪೊಂಗಲ್ನ ಮಾಡೋದಕ್ಕೆ ಅಕ್ಕಿ ಮತ್ತು ಹೆಸರುಬೇಳೆನ ಆಲ್ರೆಡಿ ಕೂಗಿಸಿಟ್ಕೊಂಡಿದ್ದೀನಿ. ಇವಾಗ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿಕೊಂಡು ಸಿಹಿ ಪೊಂಗಲ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ತಿಂಡಿಗೆ ಉಪ್ಪಿಟ್ಟು ಜೊತೆಗೆ ಕೇಸರಿ ಭಾತ್ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಕೇಸರಿ ಭಾತ್ ಮಾಡಿದ್ರೆ ಪೊಂಗಲೆಲ್ಲ ಹಾಗೆ ಉಳ್ಕೊಳ್ಳುತ್ತೆ ಅಂತ ಹೇಳಿ ಪೊಂಗಲ್ ಒಂದೇ ಸಾಕು ಅಂತ ಹೇಳಿ ನೈವೇದ್ಯಕ್ಕೆ ಪೊಂಗಲ್ನ ಮಾಡಿದೆ. ಇನ್ನು ತಿಂಡಿ ಮತ್ತು ಪೊಂಗಲ್ ಎರಡು ರೆಡಿ ಆಯಿತು. ಇವಾಗ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮೊನ್ನೆ ಹಬ್ಬ ಆಗಿದ್ದರಿಂದ ಮೊನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ಜೋಡಿಸ್ಕೊಂಡಿದ್ದೆ. ಇವತ್ತು ದೇವ್ರ ಸಾಮಾನೇನು ತೊಳೆಯೋದಕ್ಕೆ ಹೋಗಲಿಲ್ಲ. ಇನ್ನು ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಹೂವೆಲ್ಲ ತೆಗೆದು ಹೊಸ್ದಾಗಿ ಹೂವು ಎಲ್ಲ ಹಾಕಿ, ಹಾಗೆಯೇ ಫೋಟೋಗೆ ವಸ್ತ್ರ ಮತ್ತು ಬಿಲ್ಪತ್ರೆನ ಮುಡಿಸಿ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ದೇವ್ರ ಮನೆಯೆಲ್ಲ ರೆಡಿ ಆಯಿತು. ಇವಾಗ ನೈವೇದ್ಯದ ಜೊತೆಗೆ ಮಜ್ಜಿಗೆ ಮತ್ತು ಪಾನಕನೂ ಕೂಡ ಮಾಡಿಡ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ನಮ್ಮತ್ತೆ ಇದೇ ರೀತಿ Shivaratri ಹಬ್ಬನ ಆಚರಿಸ್ಕೊ ಬಂದಿರೋದು. ನಾವೆಲ್ಲ ಜೊತೆ ಇದ್ದಾಗ ಅವರು ಇದೇ ರೀತಿ ಆಚರಿಸ್ತಾ ಇದ್ದರು. ಅದನ್ನು ನಾವು ಕೂಡ ಹಾಗೆ ಮುಂದುವರಿಸ್ಬೇಕು ಅಂತ ಹೇಳಿ Shivaratri ಹಬ್ಬದ ದಿನ ನೈವೇದ್ಯದ ಜೊತೆಗೆ ಪಾನಕ ಮತ್ತು ಮಜ್ಜಿಗೆನ ಮಾಡಿ ನಾವು ಕೂಡ ಅದೇ ರೀತಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಪೂಜೆಗೆಲ್ಲ ರೆಡಿ ಮಾಡಾದಮೇಲೆ ಮಹೇಶ್ವರ್ ಬಂದು ಪೂಜೆನ ಮಾಡಿದ್ರು. ಮಾಮೂಲಿ ದಿನ ಆದರೆ ನಾನೇ ಪೂಜೆ ಮಾಡ್ತೀನಿ. ಟೈಮ್ ಇದ್ದರೆ ಅವರು ಕೂಡ ಒಂದೊಂದು ಸರಿ ಪೂಜೆನ ಮಾಡ್ತಾರೆ. ಇನ್ನು ಹಬ್ಬಗಳಲ್ಲಿ ಮಹೇಶ್ವರ್ ಕೈಲೇ ಪೂಜೆನ ಮಾಡಿಸೋದು. ಅವ್ರ ಪೂಜೆ ಮಾಡಾದಮೇಲೆ ನಾನು ಮತ್ತು ಮಕ್ಕಳು ಪೂಜೆನ ಮಾಡ್ತೀವಿ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಹೇಶ್ವರು ಕೂಡ ತಿಂಡಿ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ಇನ್ನು ತನು ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ಲು. ನಮ್ಮದು ಕೆಲಸ ಎಲ್ಲ ಮುಗ್ದಿತ್ತು. ಇವಾಗ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ನಾನು ಮತ್ತು ರತ್ನ ಮಕ್ಕಳು ಕರ್ಕೊಂಡು ಇವಾಗ ಮನೆ ಹತ್ರ ಇರೋ ಮಾದೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಇನ್ನು Shivaratri ಹಬ್ಬ ಇರೋದ್ರಿಂದ ದೇವಸ್ಥಾನದ ಹೊರಗಡೆ ಶಿವಲಿಂಗನ ಕೂರಿಸಿದ್ರು. ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಮಕ್ಕಳನ್ನ ಶಿವಲಿಂಗದ ಹತ್ರ ನಿಲ್ಲಿಸಿ ಫೋಟೋ ಎಲ್ಲ ತೆಗೆಸಿ ನಾವು ಕೂಡ ಫೋಟೋನ ತಗೊಂಡು ಅಲ್ಲಿಂದ ಹೊರಟ್ವಿ. ದೇವಸ್ಥಾನದಿಂದ ಮನೆಗೆ ಬಂದಮೇಲೆ ಎಲ್ಲರೂ ತಿಂಡಿ ಮಾಡಿದ್ವಿ. ತಿಂಡಿ ಎಲ್ಲ ಆಯಿತು. ಇನ್ನು ಮಕ್ಕಳು ಕೂಡ ಕುತ್ಕೊಂಡು ಆಟ ಆಡ್ತಾಯಿದ್ರು. ಇನ್ನು ಕುಶಲ್ಗೆ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಹೊತ್ತು ಆಟ ಆಡಿ ಅವನು ಕೂಡ ಓದ್ಕೋತಾ ಇದ್ದ. ಇನ್ನು Shivaratri ಹಬ್ಬದ ಪ್ರಯುಕ್ತ ಬಿಸಿಲು ಮಾರಮ್ಮನ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಆಚರಿಸ್ಕೊಂಡು ಬಂದಿದ್ದಾರೆ. ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋನ ನೋಡ್ತಾ ಇದ್ದರೆ ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.